ಅದೇ ಫ್ರೆಶ್ ಆಗಿ ನ್ಯಾಚುರಲ್ ಆಗಿ ಸಿಗುತ್ತೆ.
Hi all, welcome back to Rakshitha Naveen vlog. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ನಾವು ಫ್ರೈಡೇ ನಾಗಮಂಗ್ಲಕ್ಕೆ ಹೋಗಬೇಕಿತ್ತು ಅಂತ ಎಲ್ಲ ರೆಡಿಯಾಗಿಬಿಟ್ಟು ಬೆಳಗ್ಗೆನೇ ಹೊರಟ್ವಿ. ಸೊ ಪಾಪುನೆಲ್ಲ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಹಂಗಂದ್ರೆ ಯಾಕಂದರೆ ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗೆ ಸ್ವಲ್ಪ ಮರ್ಕನಹಳ್ಳಿ ಹೋಗಬೇಕಿತ್ತು, ಅಂದರೆ ಅಲ್ಲೂ ಎಲ್ಲ ನಾಷ್ಟ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ಹೋಗಿದ್ವಿ.
ಹ್ಮ್ ವಾವ್,
ರುದ್ರಾಕ್ಷಿ
ಇದು ಇದಾ
ರುದ್ರಾಕ್ಷಿ ಗಿಡ ಇದೆ. ಐ ಅದು
ದೇವಸ್ಥಾನ ತಾನೇ ಇದು? ಚಪ್ಪಲಿ ಬಿಟ್ಟು ತಾನೇ ಹೋಗ್ಬೇಕು.
ಅಲ್ಲಿ
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ. ನಾವು ಬಂದಿರೋದು ಮರ್ಕನಹಳ್ಳಿಗೆ. ಮರ್ಕನಹಳ್ಳಿಗೆ ಅಂದರೆ ನಮ್ಮ ಆಂಟಿಯವ್ರ ಅತ್ತೆ ಮನೆ ಇಲ್ಲೇ ಇರೋದು. ನೋಡಿ ಇಲ್ಲಿ ತೋಟ ನೋಡಿ. ಹಾಗೆ ನಮ್ಮ ಹಸ್ಬೆಂಡ್ ಅವ್ರ ಚಿಕ್ಕಮ್ಮನೂ ಇಲ್ಲೇ ಇರೋದು. ದೇವಸ್ಥಾನ ಯಾವುದೋ ದೇವಸ್ಥಾನ ಇದು, ಯಾವುದಿದು? ಮಾರ್ಕೋನಹಳ್ಳಿ ಮಹಾಮಾಯಿ ಪಟಳದಮ್ಮ. ಇದು ಎಷ್ಟು ಚೆನ್ನಾಗೈತೆ, ಪರ್ಪಲ್ ಪರ್ಪಲ್ ಹೂವು. ಈ ಥರ ಕಲರ್ಫುಲ್ ಆಗಿರೋ ಹೂವುಗಳು ಎಷ್ಟು ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಮರಗಳು ನೋಡಿ, ಎಳ್ನೀರು ಹೊಡಿತಾ ಇದ್ದಾರೆ. ಸೊ ನೋಡೋಣ, ಎಳ್ನೀರು ಕುಡ್ಬಿಟ್ಟು ನಾನು ನಮ್ಮ ಮಗಳನ್ನ ಬಿಟ್ಬಿಟ್ಟು ಊರಿಗೆ ಬಂದಿರೋದು.
ತುಂಬ ಗಾಳಿ ಇರೋದ್ರಿಂದ ನನ್ನ ವಾಯ್ಸ್ ಸ್ವಲ್ಪ ಕೇಳಿಸ್ದೇ ಇರ್ಬೋದು, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಚೆನ್ನಾಗೈತೆ ಒಂಥರ ಪೀಸ್ ಬಂದರೆ ಒಂಥರ.
ನಮ್ಗೆ ಈ ಥರ ಗಾಳಿ ಜೋರಾಗಿ ಬರಬೇಕು, ಇಂಥ ಪ್ಲೇಸಲ್ಲಿ ಆ ನೇಚರ್ಗೂ ಈ ಥರ ಗಾಳಿಗೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲೇ ಮಲ್ಕೊಂಬಿಡೋಣ ಅನಿಸ್ಬಿಡ್ತು ನನಗಂತೂ.
ಇಲ್ಲ.
ನಾನು ಆ್ಯಕ್ಚುಲಿ ನನ್ನ ಪಾಪನ ಕರ್ಕೊಂಡೋಗಿರಲಿಲ್ಲ, ಅವಳು ಕರ್ಕೊಂಬಂದಿದ್ರೆ ತುಂಬ ಹಠ ಮಾಡಿರೋಳು. ಅದರಲ್ಲೂ ಸ್ವಲ್ಪ ಬಿಸಿಲು ಹೆವಿ, ತುಂಬ ಬಿಸಿಲು ಇತ್ತು ಮಾತ್ರ.
ಇವಾಗ ಎಳ್ನೀರು ಕುಡ್ಬಿಟ್ಟು ಹೋಗೋದು. ಫುಲ್ ಎಳ್ನೀರು ಕಟ್ ಮಾಡ್ತಾ ಇದ್ದಾರೆ, ಕೊಯ್ತಾ ಇದ್ದಾರೆ. ಬನ್ನಿ, ಎಳ್ನೀರು ಕಿತ್ಕೊಂಡು ಹೋಗ್ತಾ ಇದ್ದೀವಿ. ನಡೀರಿ ಹೋಗೋಣ, ನಡೀರಿ. ಇವ್ನು ನೋಡಿ ಕೃಷ್ಣವೇಣಿ ಫೋನ್ ಮಾಡ್ತಾ ಇದ್ದಾರೆ. ಹ್ಮ್ ಹಸು ಎಲ್ಲ ಹಸು ಕಟ್ಟಾಕಿದ್ದಾರೆ ಇವಾಗೆಲ್ಲ. ಹುಳ್ಳಿಕಾಳು ಎಲ್ಲ ಕೆತ್ತನೆ ಏನ ಹುಳ್ಳಿಕಾಳು ಏನ್ ಹೇಳ್ತಾರೆ ಅದನ್ನ ಏನ್ ಮಾಡಿದಾರೆ? ಆ ಆ ಕಟಾವು ಮಾಡಿ ಒಣಗ್ಸಾಕಿದಾರಾ?
ಬೆಂಗಳೂರಲ್ಲಿ ಇದು ಮೂವತ್ತು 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 ನೂರ ಇಪ್ಪತ್ತೊಂಬತ್ತು ರೂಪಾಯಿ.
ಇಲ್ಲ ಅದೇ ಫ್ರೆಶ್ ಆಗಿ ನ್ಯಾಚುರಲ್ ಆಗಿ ಸಿಗುತ್ತೆ ಅಲ್ವಾ?
ಇವಾಗ ಹುರುಳಿಕಾಳನ್ನೆಲ್ಲ ಕಟಾವು ಮಾಡಿಬಿಟ್ಟು ಅದನ್ನೆಲ್ಲ ಒಣ್ಗಕ್ಕೆ ಹಾಕ್ತಾರೆ. ಒಣ್ಗಕ್ಕೆ ಹಾಕಿದಾಗ ಅದೆಲ್ಲ ಉದುರ್ಕೊಳ್ತಲ್ಲ ಹುರುಳಿಕಾಳೆಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹುರುಳಿಕಾಳೆಲ್ಲ ಉದುರು ಉದುರೋಗ್ಬೇಕು ಅಂತ ಹೆವಿ ವೆಹಿಕಲ್ಸ್ ಇವಾಗ ರೋಡಲ್ಲೆಲ್ಲ ಗಾಡಿಯೆಲ್ಲ ಹೋಗ್ತಾ ಇರ್ತಾವಲ್ಲ, ಅದ್ರ ಮೇಲೆ ಹೋಗಲಿ ಅಂತ ಅದಕ್ಕೆ ಅದ್ರ ಅಡಿಗೆ ಹಾಕ್ಬಿಡ್ತಾರೆ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹುಳ್ಳಿಕಾಳೆಲ್ಲ ಕಟಾವು ಮಾಡಿ ನೋಡಿ ಹೆಂಗ್ ಒಣಗಕ್ ಹಾಕಿದ್ದಾರೆ
ಅವಾಗೆಲ್ಲ ಎಲ್ಲ ಉದುರೋಗ್ತಾವಲ್ಲ, ಅದನ್ನ ತೊಗೊಂಡು ಕ್ಲೀನ್ ಮಾಡ್ಬೋದು ಅಂತ.
ಇದು ಹುಳ್ಳಿಕಾಳು, ಹುಳ್ಳಿಕಾಳು.
ಹುಳ್ಳಿಕಾಳು.
ಇಲ್ಲೇ ಮನೆ ಹತ್ರ ಸ ಚಿಕ್ಕದು ಮೇಕೆ ಮರಿ ಹಾಕಿತ್ತು. ಅದು ಎರಡು ವಾರ ಆಗಿದ್ದಷ್ಟೇ. ಚೆನ್ನಾಗಿತ್ತು, ಎತ್ಕೊಂಡು ಆಟಾಡಿಸ್ತಾ ಇದ್ದೆ. ಅದು ನೆನ್ಪು, ಅದು ನೋಡಿದಾಗ ನಂಗೆ ಮಾನ್ಯ ನೆನಪೇ ಆಯಿತು, ಅಳ್ತಾ ಇತ್ತು ಅಷ್ಟೊಂದು. ಮರಿನ ಪಾಪ ಒಳಗಡೆ ಕೌಚ್ ಹಾಕ್ಬಿಟ್ಟಿರ್ತಾರೆ, ಅಮ್ಮ ಮಾತ್ರ ಆಚೆ ಕಡೆ ಇತ್ತು. ನಾವು ಇವಾಗ ನಾಗಮಂಗ್ಲಕ್ಕೆ ಹೊರಟ್ವಿ. ನಾಷ್ಟ ಏನೂ ಮಾಡಿರಲಿಲ್ಲ, ಅಲ್ಲೇ ಮಾಡ್ಕೊಳ್ಳೋಣ ಅಂತ ನಾಗಮಂಗ್ಲಕ್ಕೆ ಹೊರಟಿದ್ದೀವಿ. ಈಗ ರೋಡ್ ಆನ್ the way ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ನನಗೆ ನನ್ನ ಮಾನ್ಯ ಪಕ್ಕದಲ್ಲೇ ಕೂತ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಅವಳು ನಂಗೆ ಇಲ್ಲಿ ಕರ್ಕೊಂಬಂದಿಲ್ವಲ್ಲ, ಅವಳೊಂಥರ ಏನೋ ಬೇಜಾರು, ಯಾಕಪ್ಪ ಕರ್ಕೊಂಬಂದಿಲ್ಲ, ಅವಳನ್ನೂ ಕರ್ಕೊಂಬರ್ಬೇಕಿತ್ತು ಅಂತ ಒಂದು ಮನಸ್ಸು ನನಗೂ ಇವಾಗ.
ಈ ಡ್ಯಾಮ್ ಬಂದು ಮಾರ್ಕೋನಹಳ್ಳಿ ಡ್ಯಾಮು, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟಲ್ಲಿ ಬರೋ ಡ್ಯಾಮ್ ಇದು. ಇದು ತುಂಬ ಫೇಮಸ್ ಡ್ಯಾಮ್ ಇದು. ಕೃಷ್ಣರಾಜ ಒಡೆಯರ್ ಫೋರ್ತ್ ನಾಲ್ಕನೇ ಅವರು ಕಟ್ಟಿ ಕಟ್ಸಿರೋ ಡ್ಯಾಮ್ ಇದು. ಟೂ ಇಯರ್ಸ್ ಬ್ಯಾಕ್ ಇದ್ರಲ್ಲಿ ಈ ಡ್ಯಾಮಲ್ಲಿ ನೀರು ಫುಲ್ಲಾಗಿ ರೋಡೆಲ್ಲ ಕೊಚ್ಕೊಂಡೋಗ್ಬಿಟ್ಟಿತ್ತು. ಫುಲ್ಲು ಎಲ್ಲ ರೋಡೇ ಫುಲ್ ಮುಳುಗೋಗ್ಬಿಟ್ಟಿತ್ತು, ಅಷ್ಟು ನೀರು ತುಂಬುತ್ತಿದ್ದಲ್ಲಿ. ನಾ ಒಂದು ಎರಡು ಮೂರು ಸತಿ ಬಂದಿದ್ದೀನಿ. ನಾನು ಮದುವೆಯಾಗಿ ಹೊಸ್ದ್ರಲ್ಲಿ ಒಂದು ಸತಿ ಬಂದಿದ್ವಿ, ಆವಾಗ ನೀರು ಸ್ವಲ್ಪ ಜಾಸ್ತಿನಿತ್ತು. ಅದಾದಮೇಲೆ ಇನ್ನೊಂದು ಸತಿ ಬಂದಿದ್ವಿ. ಇನ್ನೊಂದು ಸತಿ ಬಂದಾಗ ಫುಲ್ಲು ಕೊಚ್ಕೊಂಡಿದ್ದಾಗ ಕೊಚ್ಕೊಂಡು ಹೋಗಿ ನೆಕ್ಸ್ಟ್ ಅದ್ರದ್ದು ನೆಕ್ಸ್ಟ್ ಒಂದು ಟೂ ಟು ತ್ರೀ ಮಂತ್ಸ್ ಆದಮೇಲೆ ಬಂದಿದ್ದು. ಆವಾಗ ಎಷ್ಟು ನೀರಿತ್ತಂದರೆ ಅದು ತುಂಬಾ ನೀರಿತ್ತು. ಆವಾಗ ಎಲ್ಲ ಒಂಥರ ಕಾಣಿಸ್ತಿತ್ತು, ಎಲ್ಲ ಕೊಚ್ಕೊಂಡು ಹೋಗಿರೋದು, ಫುಲ್ ಕೊಚ್ಕೊಂಡು ಹೋಗಿರೋದೆಲ್ಲ ಕಾಣಿಸ್ತಿತ್ತು. ಇವಾಗ ನೋಡಿ ಎಲ್ಲ ಕಟ್ಸ್ತಾ ಇದ್ದಾರೆ, ಬ್ರಿಡ್ಜ್ ಕಟ್ಸ್ತಾ ಇದ್ದಾರೆ. ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆಗಲೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇ ಡ್ಯಾಮ್ ನೋಡಿ. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದರಲ್ಲಿ ನೀರು ಬರ್ತಾಯಿತ್ತು. ಫಸ್ಟು ಫ ಒಂದು ಫಸ್ಟ್ ಮಂತಲ್ಲಿ ನೀರು ಬರ್ತಾಯಿತ್ತು ಮೊದಲು. ಅದೇನೋ ಹೊಡೆದೋಗ್ಬಿಟ್ಟು ನೀರು ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಬರ್ತಾಯಿತ್ತು ಅಂತ ಹೇಳ್ತಿದ್ರು. ನಾನು ನೋಡ್ಬೇಕಾದ್ರೆ ಬರ್ತಾನೆ ಇತ್ತು. ಅದಾದಮೇಲೆ ಪಕ್ಕದಲ್ಲಿ ಚಿಕ್ಕ ತೂತಿದ್ದಾವಲ್ಲ, ಅದೆಲ್ಲ ರಾಮ ಲಕ್ಷ್ಮಣ ಅಂತ ಹೇಳ್ತಾರೆ, ಅದರಲ್ಲೂ ನೀರು ಬರುತ್ತೆ. ಫುಲ್ಲು ಡ್ಯಾಮ್ ಫುಲ್ಲಾಗಿ ಇದರಿಂದ ನೀರು ಎಷ್ಟು ನೀರು ಬರುತ್ತೆ ಅಂದರೆ ತುಂಬಾ ಫೋರ್ಸ್ಫುಲ್ಲಾಗಿ ನೀರು ಬರುತ್ತೆ ಅದರಲ್ಲಿ. ನಾನು ವೀಡಿಯೋ ಮಾಡಬೇಕಾದ್ರೇ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಯಾಕಂದರೆ ತುಂಬಾ ಸೌಂಡ್ ಇತ್ತು, ಗಾಳಿಗೆ ನನ್ನ ವಾಯ್ಸ್ ಕೇಳಿಸ್ತಾನೆ ಇರಲಿಲ್ಲ. ಹಾಗೆ ನನ್ನ ಹಿಂದ್ಗಡೆ ಎಲ್ಲ ಮಾತಾಡ್ತಾಯಿದ್ರು, ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ರಲ್ಲ, ಸೊ ಅವರೆಲ್ಲ ಮಾತುಕತೆ ಮಾಡ್ತಾಯಿದ್ರು. ನನಗೆ ನನ್ನ ವಾಯ್ಸ್ ಕೊಡೋಕ್ಕೇ ಆಗ್ತಿರ್ಲಿಲ್ಲ, ಅವ್ರ ವಾಯ್ಸೇ ಕೇಳಿಸ್ತಾಯಿತ್ತು. ಸೊ ನಾನು ಬರೀ ವೀಡಿಯೋ ಮಾಡ್ಕೊತಿದ್ದೆ. ಆಮೇಲೆ ಬೇಕಾದರೆ ಎಡಿಟ್ ಮಾಡ್ಕೊಂಡು ಬೇಕಾದ್ರೆ ವಾಯ್ಸ್ ಓವರ್ ಕೊಟ್ಕೊಂಡು ಎಡಿಟ್ ಮಾಡೋಣ ಅಂತ ನಾನು ಬರೀ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬಾ ಬಿಸಿಲಿದೆ ಮಾತ್ರ ಊರಲ್ಲಿ, ಊರ ಕಡೆ ಅಂತೂ. ಬೆಂಗಳೂರಲ್ಲಾದರೆ ಇಷ್ಟು ಬಿಸಿಲಿಲ್ಲ, ಬರೀ ಚಳಿ ಹೊಡೆಯೋದು. ಊರ ಕಡೆ ಅಂತೂ ಹೆವಿ ಬಿಸಿಲು. ನಾನು ಇವತ್ತೇ ಏನಪ್ಪ ತುಂಬ ಬಿಸಿಲಿದೆ. ನನ್ನ ಫೋನು ಬಿಸಿ ಆಗ್ಬಿಟ್ಟಿದೆ ಈ ಬಿಸಿಲಿಗೆ. ಅದರಲ್ಲೂ ಸ್ಟೋರೇಜ್ ಫುಲ್ ಆಗಿಬಿಟ್ಟೈತೆ. ಒಂದೊಂದು ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ವೀಡಿಯೋ ಮಾಡ್ತಾನೇ ಇದ್ದೀನಿ ನಾನಂತೂ.
ವಿಡಿಯೋ ಸ್ಟೆಬಿಲೈಸೇಷನ್ ಬರುತ್ತಲ್ಲ.
ಗಡ ಗಡ ಗಡ.
ನಾನು ಪಾಪುನ ಬಿಟ್ಟು ಬಂದಿರೋದು ಫಸ್ಟ್ ಟೈಮ್ ಇಷ್ಟು ದೂರ. ಆ್ಯಕ್ಚುಲಿ ಕರ್ಕೊಂಬರ್ಬೇಕಿತ್ತು ಅವಳನ್ನೂ. ಕರ್ಕೊಂಬಂದಿದ್ರೆ ಇಷ್ಟು ಬಿಸಿಲಲ್ಲಿ ಅವಳು ತಡಿತಾ ಇರಲಿಲ್ಲ, ಅಳ್ ಅಳ್ತಾ ಇರೋಳು. ಅದು ಬೇರೆ ನಾವು ಆ ಕಡೆ ಈ ಕಡೆ ಓಡಾಡಬೇಕಿತ್ತು, ತುಂಬಾ ಬಿಸಿಲಲ್ಲಿ ಆಗ್ತಿರ್ಲಿಲ್ಲ ಅವಳಿಗೂ. ಯಾಕೆ ಯಾಕೆ ಬೇಡ ಅಂತ ಮನೇಲೇ ಬಿಟ್ಬಿಟ್ಟು ಬಂದೆ ನಾನಂತೂ. ನಮ್ಮ ಅಮ್ಮ ಹೆಂಗೋ ನೋಡ್ಕೊತಾಯಿದ್ರು. ಹೆಂಗೋ ಅವಳಿಗೆ ಸ್ನಾನ ಮಾಡಿಸ್ಬಿಟ್ರೆ ಒಂದು ಎರಡು ಅವರ್ ಮಲ್ಕೊತಾಳೆ, ಆಮೇಲೆ ಅವಳಿಗೆ ಊಟ ಎಲ್ಲ ಕೊಡಬೇಕಲ್ಲ, ಆಗಲ್ಲ ಅಂತ ಕರ್ ಕರ್ಕೊಂಬರಕ್ಕೆ ಹೋಗಿರಲಿಲ್ಲ ಅವಳನ್ನ. ನನಗೇನೆ ಇಲ್ಲಿ ತಡೆಯೋಕ್ಕಾಗ್ತಿರ್ಲಿಲ್ಲ, ಇನ್ನು ಅವಳು ಹೆಂಗೆ ತಡೆಯೋಳು ಅಂತ ನನಗೂ ಅನಿಸ್ಬಿಡ್ತು ಒಂದು ಸತಿಗೆ. ಆಮೇಲೆ ಸುಮ್ಮನೆ ಯಾಕೆ ಕರ್ಕೊಂಬಂದು ತಿರ್ಗಾ ಅಳೋದವಳು, ರಾತ್ರಿಯೆಲ್ಲ ಅಳ್ತಿರ್ ಅಳ್ತಾನೆ ಇರ್ತಾಳೆ, ನಿದ್ದೆನೇ ಮಾಡಲ್ಲ. ಆಮೇಲೆ ಈ ಟ್ರಾವೆಲ್ ಮಾಡಿಬಿಟ್ಟು ತುಂಬಾ ಸುಸ್ತಾಗಿರುತ್ತೆ ಅವಳಿಗೂ. ಸೊ ಬೇಡ ಕರ್ಕೊಂಡೋಗೋದು ಅಂತ ನಾನು ಕರ್ಕೊಂಬಂದಿರಲಿಲ್ಲ. ಎಲ್ಲರೂ ಕೇಳೋರು, ಏನು ಕರ್ಕೊಂಬಂದಿಲ್ಲ, ಕರ್ಕೊಂಬಾ ಕರ್ಕೊಂಬಾ ಹೋಗ್ಲಿ ಕರ್ಕೊಂಬಾ ಅಂತ. ಹೆಂಗೋ ನಮ್ಮ ಅಮ್ಮ ಇದ್ದಾರಲ್ಲ ನೋಡ್ಕೊಳಕ್ಕೆ, ನಮ್ಮ ಅಮ್ಮ ನೋಡ್ಕೊತಾರೆ, ನಮ್ಮ ಅಮ್ಮನ ಜೊತೆ ಇರ್ತಾಳೆ ಅವಳು.
ಅವ್ರ ಮನೇಲಿ ಮನೆ ಮೂರ್ ಜನನ ಅವ್ರೆ. ಒಬ್ಬ ತಬ್ಲಾ. ನನ್ನ ಕರೆದ್ರು, ನನಗ್ ಬರಲ್ಲ ಅನ್ಬಿಟ್ಟೆ. ಇನ್ನೊಂದ್ ಐತೆ, ಇನ್ನೊಂದು ಬರೀ ಹುಡುಗರು ಮಾಡೋದು ಊರಬ್ಬಕ್ಕೆ ಊರಬ್ಬಕ್ಕೆ.
ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ, ನಾನು ಝೂಮ್ ಮಾಡಿ ನೋಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಕೊಕ್ಕರೆಗಳು ನೋಡಿ ಹೆಂಗೆ ನಿಂತ್ಕೊಂಡಿದ್ದೆ ಅಂತ, ಸ್ಟ್ಯಾಚ್ಯೂ ಥರ ನಿಂತ್ಕೊಂಡಿದೆ, ಏನೋ ನೋಡ್ಕೊಂಡು ನಿಂತ್ಕೊಂಡಿದ್ದೆ ಹಂಗೇನೆ. ಇಲ್ಗಳು ನೋಡಿ, ತೆಪ್ಪಗಳು ನೋಡಿ ಎಷ್ಟು ಇಟ್ಟಿದ್ದಾರೆ ಅಂತ. ಆ ಕೆರೆಯಲ್ಲಿ ಹೋಗ್ಬಿಟ್ಟು ತೆಪ್ಪದಲ್ಲಿ ಕೂತ್ಕೊಂಡು ಒಂಥರ ಚೆನ್ನಾಗಿರುತ್ತೆ ತೆಪ್ಪದಲ್ಲಿ ಕೂತ್ಕೊಂಡು ಹೋಗೋಕ್ಕೆ. ನಾನು ಇದುವರೆಗೂ ಹೋಗಿರಲಿಲ್ಲ, ಒಂದು ಸತಿ ಟ್ರೈ ಮಾಡಬೇಕು ನನಗೂ. ಟೈಮ್ ಇಲ್ಲ, ಯಾಕಂದರೆ ನಾವು ಬಂದಿರೋದು ಪರ್ಸ್ನಲ್ ವರ್ಕ್ಗೋಸ್ಕರ ಬಂದಿರೋದು ನಾಗಮಂಗ್ಲಕ್ಕೆ. ಹಾಗೆ ಇಲ್ಲೆಲ್ಲ ನೋಡಿ ನೀರು ನೋಡಿದ ತಕ್ಷಣ ನನಗೆ ನೀರಲ್ಲಿ ಕೂತ್ಕೊಬೇಕು ಅಂತ ಅನಿಸ್ತಾ ಇದೆ, ಕೂತ್ಕೊಂಡು ಆಟಾಡೋಣ ಅಂತ ಅನಿಸ್ತಾ ಇದೆ ಇವಾಗಲೂ.
ನೀರು ಬಂದು ನಾಗಮಂಗಲ ನೋಡೋದ್ರೆ ಕೋಟೆ ಗೊತ್ತಾಗುತ್ತೆ. ನಾವು ನಾಗ ಕೋಟೆ ಬೆಟ್ಟ ನೋಡಿರೋ ಗೊತ್ತಾಗುತ್ತೆ.
ಯಾಕಂದರೆ ಅಷ್ಟು ಸೆಕೆ ಆಗ್ತಾಯಿದೆ.
ಕೋಟೆ ಬೆಟ್ಟ ಲಕ್ಷ್ಮೀ ಸ್ವಾಮಿ.
ಹಾಗೆ ಆ ಬಿಸಿಲಿಗೂ ಒಂಥರ ಮೈಯೆಲ್ಲ ಉರಿತಾನೇ ಇದೆ ನನಗಂತೂ. ಒಂದು ಕಡೆ ನೀರಲ್ಲಿ ಕೂತ್ಕೊಂಬಿಟ್ಟು ಅಲ್ಲೇ ಕೂತ್ಕೊಂಬಿಡೋಣ, ಅಲ್ಲೇ ಮಲ್ಕೊಂಬಿಡೋಣ ಅನಿಸ್ತಾ ಇದೆ ನಾನು.
ಯಾರು
ಸಂತೆಯಲ್ಲಿ ಬಟ್ಟೆ ಎಲ್ಲ ನೋಡಿ ಇಲ್ಲಿ ಕೊಡ್ಲಿ ಇದೇನು ಸಖತ್ತಾಗಿದೆ ಕತ್ತಿ ಮಚ್ಚೆಲ್ಲ ತೊಗೊಂಡು ಎತ್ಕೊಳ್ಬೇಕಾರೆ.
ಎಷ್ಟ ಚೂರಿ?
ಸಂತೆನೇ ಇವತ್ತು
ಹ್ಮ್
ಎಳ್ಳಿಕಾಯಿ
ಬೇಕಾ?
ನಡೀರಿ. ಉಪ್ಪಿನಕಾಯಿ ಮಾಡಿ ತಿಂದೇ ಇಲ್ಲ ಇದುವರೆಗೂ. ಸಕ್ಕತ್ತಾಗಿ ಎಲ್ಲ ಫ್ರೆಶ್ ತರಕಾರಿ, ಬೆಳ್ಳುಳ್ಳಿ, ಈರುಳ್ಳಿ ಏನ್ ಬೇಕಾ ತಗೊಳ್ಳಿ, ಬರತ್ತ ಏನ್ ಬೇಕು ತಗೊಳ.
ಹಳೆ ಕಲ್ಸಿತ್ತ ನೋಡು, ಸೀಮಣೆ ಹಾಕಿ ದೀಪ ಇರ್ತದೆ.
ಹಾ,
Antique piece.
Nagamangala ಸಂತೆ ತಾನೆ. ಹೂವು ಸೊಪ್ಪು ನೋಡಿ, ಫ್ರೆಶ್ ಫ್ರೆಶ್.
ಫ್ರೆಶ್.
ಅವ್ರು ಜನ
ಯಾರಿಗೋ
ಹಿಂದೆ ಅವ್ರೇನೋ ಅರ್ಜೆಂಟ್
ಚೆಂಡ ಇಲ್ಲಿ ಹೋಗಿ
ಅದಕ್ಕೆ
ಬಿಡು ಬಿಡು.
ಓ ಮಟನ್ ಎಲ್ಲ ಇಟ್ಕೊಂಡು ಆಮೇಲೆ
ಹೋ ವಾಚ್ ಅಂಗಡಿ ನೋಡಿ ಇಲ್ಲಿ. ಯಾರು ಈ ಬ್ರ್ಯಾಂಡಿಗೆ ಹೋಗಲ್ಲ, ಎಲ್ಲ ಫಸ್ಟ್ ಕಾಪಿ.
ಹ್ಮ್ ತೋರಿಸ್ತೀರಾ ನಿಮ್ಮ ಮನೆ? ಅದೇ ಮಾದೇಳಿ ತಾತ ತಾತ.
ಹೋಗೋದ ನಾವು?
ಹಾಂ
ಮಾದಳಿಗ
ಹೋಗೋದ
ಹಾಂ
ಮಾದಳಿಗೆ ನಿಮಗೆ ಹತ್ರ
ಹಂಗೆ ಅಜ್ಜಿ ಮನೆಗೆ ಒಬ್ಬರನಾ?
ಯಾವ ಜೀವನ ಇವರೆಲ್ಲ ಇದ್ದಾಗ ಹೋಗಕ್ಕಾಗಲ್ಲ ಅಲ್ಲ.
ಅಜ್ಜಿ ಮನೆ ಅಲ್ಲ, ಈ ಇದರಿಂದ ಹಿಂಗೆ ಹೋಗೋಕ್ಕಾಗಲ್ವಾ?
ಯಾರ
ಅಲ್ಲೇ ಅಂಕ ಉಮೇಶ್ ಅಂಕಲ್ ಅಮ್ಮ.
ಅಬ್ದುಲ್ಲಿಗೆ ಹೋಗ್ಬೇಕಪ್ಪ, ಮರ್ಕನಲ್ಲಿಗೆ ಹೋಯ್ದ್ವಲ್ಲ, ಅಲ್ಲಿಗೆ ಹೋದ್ರೆ ಇವ್ರೇನಾದ್ರು ಹೋಗೋಣ ನಾವು.
ಹಾಂ,
ಬಾ.
ಚಡಿದೋಣಕ್ಕ
ಏನ
ಇದೇ ನೋಡಿ ನಾಗಮಂಗಲ ಸಂತೆ, ಎಷ್ಟು ಚೆನ್ನಾಗಿದೆ ನೋಡಿ, ಫ್ರೆಶ್ ಫ್ರೆಶ್ ಆಗಿ ತರಕಾರಿ. ನಾನು ಸಂತೆಗೆ ಫಸ್ಟ್ ಟೈಮ್ ಬಂದಿರೋದು, ಹಾಗೆ ಇದನ್ನೆಲ್ಲ ನೋಡ್ತಿರೋದೇ ಫಸ್ಟ್ ಟೈಮ್ ನಾನು. ಸಂತೆ ಅಂದರೆ ನಮ್ಮ ಊರ ಕಡೆ ಎಲ್ಲ, ನಮ್ಮ ಅಂದರೆ ನಮ್ಮ ಮಂಗ್ಳೂರು ಸೈಡೆಲ್ಲ ಸಂತೆ ಎಲ್ಲ ಹಾಕಲ್ಲ.
ಹೆಂಗೋ ಹಬ್ಬ ಬಂತಲ್ಲ, ಇಲ್ಲೇ ತಗೊಂಡ್ಬಿಡೋಣ.
ಸಂತೆ ಹಾಕೋದಂದರೆ ಮೀನು ಮೀನು ಸಂತೆ ಹಾಕ್ತಾರೆ.
ಸಂಕ್ರಾಂತಿಗೆ ಗೆಣಸು ಏನ್ ಸುತ್ತಾಯ್ತಾ?
ಹಾಗೆ ತರಕಾರಿ ಸಂತೆ ಎಲ್ಲ ಜಾಸ್ತಿ ಹಾಕೋಕ್ಕೋಗಲ್ಲ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಇದು ಸಂತೆ ಅಂದರೆ.
ಕಡಲೆ ಬೀಜ
ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಫ್ರೆಶ್ ಫ್ರೆಶ್ ಆಗಿ. ಅದು ಸಂಕ್ರಾಂತಿ ಬೇರೆ ಹತ್ರ ಹತ್ರ ಬಂತಲ್ಲ, ಸೊ ಅಲ್ಲೆಲ್ಲ ಕಡಲೆಕಾಯಿ ಮತ್ತು
ತಗೋಣ, ಅದಕ್ಕೆ ಹೇಳಿದ್ದು.
ಈ ಗೆಣಸು, ತರಕಾರಿಗಳು ಎಲ್ಲ ಇಟ್ಟಿದ್ದಾರೆ ನೋಡಿ.
ಬರ್ತಾ ಅರ್ಜೆಂಟ್ ಮಾಡ್ಬಿಡ್ತಾರೆ.
ಒಂದು ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ.
ಹ್ಞೂ, ಚೆನ್ನಾಗಿದಲ್ಲ, ಕಮ್ಮಿ.
ನೀನ್ ಹೇಳ್ದಷ್ಟೇ ಅವತ್ತೆ ಬೆಂಗಳೂರಿಗೆ ತಗೊಂಡೋಗಿ.
ಅಯ್ಯೇ ಸಣ್ಣಾಗಿ ಚೆನ್ನಾಗಿರ್ತವೆ.
ಓಕೆ.
ಹಾಕ್ ಹಾಕ್ಬಿಡ, ಜಾಸ್ತಿ ಹಾಕ ಸುಮ್ಮನೆ. ಎಷ್ಟು ಬೇಕು ಅವ್ರಿಗೆ ಹೇಳಿ? ಒಂದು ಕೆ ಜಿಯಾ?
ಬಾ ಹೋಗ್ ತರೋಣ.
ಅರ್ಧ ಕೆ ಜಿ ಬಿಡಿ ಸಾಕಾಗಿ, ಅದು ಜಾಸ್ತಿ ಆಯ್ತದೆ.
ಸುಮ್ಮನೆ ಜೆರಾಕ್ಸ್ ಮಾಡಿಸ್ಕೊಂಡು ಆಮೇಲೆ ಬಾ ಹೋಗೋಣ. ಕಾರಲ್ಲಿ ಹೋಗೋಣ ಬಾ.
ಎಂಟು ಮೂವತ್ತು.
ತಗೋಪಿ, ಇಲ್ಲಿ ನೋಡ್ತಾ ಇರು, ನಾವ್ ಹಿಂಗೆ ಬರ್ತೀನಿ.
ತಾಯಿ.
ಎಷ್ಟು ಕೆಜಿ?
ನೂರು ರೂಪಾಯಿ. ಏನೂ ಆಗಲ್ಲ ಬಿಡು, ತೊಳ್ಕೊಂತೀರಿ ಅಂದ್ರೆ.
ಇದೆಷ್ಟು ಅದೆಷ್ಟು?
ಇದು ಹಸಿಕಾಯಿ ಚೆನ್ನಾಗಿದೆ ಗಟ್ಟಿ. ನೋಡಿ ಬನ್ನಿ, ಕಾಯಿ ಹೊಡೀರಿ ತೆಗೆ ತೊಳವ. ನೂರ ನಲ್ವತ್ತು. ನೂರು ರೂಪಾಯಿ ಯಾವ್ದಾದ್ರು ತಗೋ. ತೊಳವ.
ಅದು
ಗಾಯ್ಸ್, ಇದು ಯಾವ್ದಾದ್ರು ನಾಗಮಂಗಲ ಅಂತ ಬಂದಿದ್ದೀವಿ. ಇವತ್ತೆಲ್ಲ ಸಂತೆ ಅನ್ ನೋಡಿ ಎಷ್ಟು ಸಂತೆ, ಜನಗಳು ಜಂಗ್ಲಿ ತರ ಆಗ್ಬಿಟ್ಟಿದೆ ಫುಲ್ಲು. ಸಂಕ್ರಾಂತಿ ಸಂಕ್ರಾಂತಿ ಹಬ್ಬ ಬೇರೆ ಬಂತು. ಅವರೆಕಾಳು, ಕಡಲೆಕಾಳು, ಸಾರಿ ಕಡಲೆಕಾಯಿ ನೋಡಿ ಎಲ್ಲ ಮಾರ್ತವ್ರೆ. ಎಲ್ಲ ಫ್ರೆಶ್ ಫ್ರೆಶ್ ಎಲ್ಲ ಕಿತ್ಕೊಂಬಂದು ಇವಾಗ ಎಲ್ಲ ಮಾರ್ತಾ ಇದಾರೆ ನೋಡಿ. ಸೊಪ್ಪು ಸಿಗುತ್ತೆ ಫ್ರೀ, ಫ್ರೆಶ್ ಆಗಿರೋ ಸೊಪ್ಪು. ಫುಲ್ ಸಂತೆನೆ.
ಒಳಗೆ ನೋಡಿ.
ಅದ್ ಅದ್ರಲ್ಲೂ ನೋಡಿ ಗಾಡಿಗಳು ನೋಡಿ ಹೆಂಗ್ ಓಡಾಡ್ತೈತೆ ಸಣ್ಣ ರೋಡಲ್ಲಿ. ಆ ಕಡೆ ಈ ಕಡೆ ಎರಡು ಕಡೆನೂ ಹಾಕೊಂಡಿದ್ದಾರೆ.
ಏನು ಮಾತಾಡಲ್ವಂತೆ, ಸಿಗ ಹೊಡ್ಬಿಡ್ತಾನೆ.
Guys, ನಾವು ಕಾರ್ನ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಎತ್ತಿನ ಗಾಡೀಲಿ ಬರ್ತಾ ಇದ್ದೀವಿ. ಅವರ ಅಣ್ಣ ಸಿಕ್ಕಿದ್ರು, ಅವರು ಎತ್ತಿನ ಗಾಡೀಲಿ ಕೂತ್ಕೊಳ್ತೀವಿ ಅಂತ ಹೇಳಿದ್ವಿ. ಸೊ ಆಯ್ತು ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏನಾಗಲ್ಲ ಕೂತ್ಕೊಳ್ಳಿ, ಫೋಟೋ ತೆಕ್ಕೊಳ್ಳಿ ವೀಡಿಯೋ ತೆಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡ್ರು. ನಮಗೂ ಆಸೆ ಇತ್ತು. ನಾನು ಹೇಳ್ದೆ ಕೂತ್ಕೊಳ್ಳೋಣ ಬನ್ನಿ ಒಂದ್ಸತಿ ಕೂತ್ಕೊಳ್ಳೋಣ ಅಂತ. ನಾನು ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳಿದ್ರು ಬಾ ನನಗೂ ಆಸೆ ಐತೆ ಕೂತ್ಕೊಳ್ಳೋಣ ಅಂತ. ಸೊ ಇಬ್ಬರು ಕೂತ್ಕೊಂಡು ಓಡಿದ್ವಿ. ಅವರ ಅಣ್ಣ ಹೇಳಿದ್ರು, ತೊಗೊಳ್ಳಿ ಅಣ್ಣ ಫೋಟೋ ಬೇಕಾದ್ರೆ ನಾನು ಕೆಳಗಿಳ್ತೀನಿ, ಕೂತ್ಕೊಂಡು ಓಡಿಸಿ, ಆದರೆ ಎತ್ತುಗಳು ಮಾತ್ರ ಕಾಲಲ್ಲಿ ಒದಿಬೇಡಿ, ಕಾಲು ಟಚ್ ಮಾಡಬೇಡಿ, ಅದು ದೇವ್ರ ಸಮಾನ ಅಂತೆಲ್ಲ ಹೇಳಿದ್ರು.
First time ಎತ್ತಿನ ಗಾಡಿ ಕುತ್ಕೊಳ್ಳೋದು.
ಅದು ನೋಡಿ ಪ್ರಾಣಿಗಳ ಎಷ್ಟು ಪ್ರೀತಿ ಅವ್ರಿಗೆ ಅಂದರೆ, ಸಾಕಿರೋ ಪ್ರಾಣಿ ಮೇಲೆ ಎಷ್ಟು ಪ್ರೀತಿ ನೋಡಿ ಅವ್ರಿಗೆ. ನಾವೀಗ ಪಾಲ್ಕೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ ಹಸ್ಬೆಂಡ್ ಅವರ ಮನೆ ದೇವ್ರು ಕೂಡ. ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ ನೋಡಿ. ದೇವಸ್ಥಾನಕ್ಕೆ ಹೋಗಿದ್ವಿ.
ರಾಗಿ.
ಅಲ್ಲಿ ದೇವಸ್ಥಾನದಲ್ಲಿ ನಮಗೆ ಬಲ್ಬು ಮತ್ತು ಟ್ಯೂಬ್ಲೈಟ್ ಎಲ್ಲ ಕೊಡಬೇಕಿತ್ತು, ನಮ್ಮ ಹಸ್ಬೆಂಡ್ ಹೇಳ್ಕೊಂಡಿದ್ರಂತೆ.
ಹ್ಮ್ ರಾಗಿ ನೋಡಿ ಎಷ್ಟ್ ಚೆನ್ನಾಗೈತೆ ತೆನೆ.
ಅದಕ್ಕೆ ಕೊಟ್ಬಿಟ್ಟು ನಾವೀಗ ಸ್ಟ್ರೈಟ್ ನಮ್ಮ ಮಾವನವ್ರ ಊರಿಗೆ ಹೋಗ್ತಾ ಇದ್ದೀವಿ.
ನಿಸ್ತೀರಾ ತಗೊಂತೀರಿ?
ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಗದ್ದೆಯಲ್ಲಿ ನೋಡಿ ಎಲ್ಲ ರಾಗಿ ತೆನೆಗಳು ಹಾಕೋರೆ.
ನಂದಂತೂ ಸ್ಟೋರೇಜ್ ಫುಲ್ ಆಗ್ಬಿಟ್ಟೈತೆ. ಫಸ್ಟ್ ಇದೆಲ್ಲ ಕಳ್ಸಕ್ ಕಳಿಸ್ತೀನಿ, ಕಳ್ಸ್ಬಿಟ್ಟು ತಿರ್ಗಾ ನಾನು ವೀಡಿಯೋ ಮಾಡ್ಬೇಕಲ್ಲ ನಂದುನು.
ಬಾಕ್ಲಾಕ್ಬಿಟ್ಟು ಕೀ ಎಲ್ಲ ಇರಬೇಕು.
ಏನು ಹಬ್ಬಕ್ಕೆಲ್ಲ ಬರ್ತೀರಾ ಇಲ್ಲಿಗೆ? ಏನಾ?
ಈ ಮನೆ ಬಂದು ನಮ್ಮ ಮಾವನವರ ಅಪ್ಪವ್ರ ಮನೆ ಇದು.
ಹ್ಮ್ ಹಾ
ಒಡೆದಾಕ್ಬಿಟ್ಟು ತಿರ್ಗಾ ಕಟ್ಸಿರೋದು. ಇಲ್ಲಿ ಇಲ್ಲಿ ಊರು ಹಬ್ಬ ಎಲ್ಲ ಇರ್ಬೇಕಾದ್ರೆ ಇಲ್ಲೇ ಬಂದು ಎಲ್ಲ ಅಡುಗೆ ಮಾಡತ್ತಂತೆ ಮಾಡೋದಂತೆ, ಇಲ್ಲೇ ಬಂದು ಉಳ್ಕೊತಾರಂತೆ, ನಂಗೆ ಗೊತ್ತಿಲ್ಲ.
ಇವಾಗ ಇವಾಗ ಯಾರು ಇಲ್ಲ ಇಲ್ಲಿ, ಏನಕ್ಕಿಲ್ಲ.
ನಾನು ಇದೇ 1st time ಬರ್ತಿರೋ ಈ ಊರಿಗೆ.
ಏನ?
ನಮ್ಮ ಕೆಲಸ ಎಲ್ಲ ಆಯಿತು. ನಾವು ತರಕಾರಿ ಎಲ್ಲ ತೊಗೊಂಡು ಚೀಲಕ್ಕೆಲ್ಲ ಹಾಕೊಂಡ್ವಿ. ಹೂವು ಚೆನ್ನಾಗಿತ್ತು, ಹೂವು ತೊಗೊಂಡ್ವಿ. ಸೊ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮತ್ತೆ ಮರಿಬೇಡಿ. Thank you.